ಅಷ್ಟೇ. ಕರೆಂಟ್ ಬಿಲ್ ಹದಿನಾರು ರೂಪಾಯಿ, ಹದಿನಾರು ರೂಪಾಯಿ ಒಂದು ಸಾವಿರ ಕಾಯಿ ಸುಲಿಯುತ್ತೆ ಅದು.
ಅಲ್ವಾ?
ನೀವು ಈ ತರ ಕಾಯಿ ಕೊಟ್ಬಿಟ್ರೆ ನಿಮ್ಗೆ ಹಿಂಗೆ ಬರುತ್ತೆ ನೋಡಿ, ಎಷ್ಟು ನೀಟಾಗಿರುತ್ತೆ, ನೀಟಾಗಿ ಹಿಂಗೆ ಬಂದಿರುತ್ತೆ ಸರ್.
ಓಕೆ. ಓಹೋ, ನೀಟಾಗಿ ಬರುತ್ತೆ ಈ ತರ.
ಈ ಮಿಷನ್ ನೋಡಿ ಆನ್ ಮಾಡಿ ತೋರಿಸ್ತಾ ಇದ್ದೇನೆ, ರನ್ನಿಂಗ್ ಅಲ್ಲಿ ಕಂಡೀಷನ್ ನೋಡಿ.
ಓಕೆ
ಇದರಲ್ಲಿ ಕೈ ನೀವು ಆಗ್ಬೋದು, ನಾನು ಆಗ್ಬೋದು, ರನ್ ಆಗ್ತದೆ ನೋಡಿ, ಭಯ ಏನಿಲ್ಲ ಅಷ್ಟೇ.
ಓಕೆ ಅಲ್ವಾ? ತೋರಿಸಿ.
ನೀವ್ ಹಾಕಿ ಕೈ, ಏನು ಆಗೋದಿಲ್ಲ, ಎಲ್ರು ಆಗ್ಬೋದು.
ಓಹೋ ಓಹೋ ಅಲ್ವಾ?
ನಮ್ದು ಹೆಸರು ಮಾತ್ರ ಪರ್ಫೆಕ್ಟ್ ಇಲ್ಲ ಸರ್, ಕೆಲ್ಸನು ಪರ್ಫೆಕ್ಟ್, ಮೆಷಿನ್ ಪರ್ಫೆಕ್ಟ್ ಇರುತ್ತೆ.
ಕೆಲ್ಸನು ಪರ್ಫೆಕ್ಟ್, ಮಷೀನು ಪರ್ಫೆಕ್ಟ್. ಓಕೆ
ಇದು ಒನ್ ಅವರ್ ಅಲ್ಲಿ ಒಂದು ಸಾವಿರ ಕಾಯಿ ಸುಳಿಯುತ್ತೆ ಇದು.
ಅಲ್ವಾ?
ಮತ್ತೆ ಕೇವಲ ಟೂ ಯೂನಿಟ್ ಆಗುತ್ತೆ ಒನ್ ಅವರ್ಗೆ, ಕೇವಲ ಟೂ ಯೂನಿಟ್.
ಒನ್ ಅವರ್ಗೆ ಟೂ ಯೂನಿಟ್ ಅಂದ್ರೆ.
ಹತ್ತು ಪರ್ಸೆಂಟ್ ಕಟ್ಟಬೇಕು, ಒಂದು ಇಪ್ಪತ್ತೈದು ಸಾವಿರ ಮಿನಿಮಮ್ ಡೌನ್ ಪೇಮೆಂಟ್ ನಂತರ ಈ ಮೆಷಿನ್ ಕೊಂಡ್ಕೋಬಹುದು ನೀವು.
ಓಕೆ ಓಕೆ
ಬಿಸ್ನೆಸ್ ಮಾಡ್ಕೊಂಡು ಉಳಿದಿರೋದನ್ನ ತಿಂಗಳ ತಿಂಗಳ ಇ ಎಂ ಐ ಕಟ್ಕೊಂಡು.
ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದೆ ಸರ್. ನಾವು Perfect engineering company.
Farmers ಎಲ್ಲ.
ಫಾರ್ಮರ್ಸ್ ತುಂಬಾ ಅವ್ರಿಗೆ ತುಂಬಾ ಮುಖ್ಯವಾಗಿ ಒಂದು ಯಂತ್ರ ಇದು.
ಓಕೆ, ತೆಂಗಿನಕಾಯಿ ಸುಲಿಯುವ.
ಇದು ಬಂದು ತೆಂಗಿನ ಸುಳಿಯೋ ಯಂತ್ರ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಎಲ್ಲ ರೈತರುಗಳು ಕೂಡ.
ಹೌದು
ಇದು ಒಂದು ತುಂಬಾ ಏನಂತ ನೋಡಿ sir, very easy operate, single phase ಮನೆ ಕರೆಂಟ್ ಅಲ್ಲಿ ಯೂಸ್ ಮಾಡ್ಕೋಬಹುದು.
ಅಲ್ವಾ? ಓಕೆ,
ಇದ್ರಲ್ಲಿ ಯಾರ ಕೈ ಆಗ್ಬೋದು, ಏನು ಭಯಕ್ಕೆ ಏನಿಲ್ಲ, ಜಸ್ಟ್ ಹಂಗೆ ಕೈ ನೀವ್ ಆಗ್ಬೋದು, ನಾನು ಆಗ್ಬೋದು, ರಬ್ಬರ್ ಏನ್ ತೊಂದ್ರೆ ಇಲ್ಲ.
ಏನಾಗಲ್ಲ, ಒಳಗಡೆ ಕೈ ಹಾಕಿರೋ ರಬ್ಬರ್ ಇರುತ್ತೆ, ಹಾಕುವಾಗ ಹಾಕಿ ತೋರಿಸ್ತೀರಾ?
ಯಾ ತೋರಿಸ್ರಿ ಸರ್ ನೋಡಿ, ಇವಾಗ ಈ ಒಂದ್ ಗಂಟೆಗೆ ಒನ್ ತೌಸಂಡ್ ಕಾಯಿ ಈಸಿಯಾಗಿ ಆರಾಮ ಮಾಡ್ಕೋಬಹುದು.
ಓಕೆ ಓಕೆ,
ಒನ್ ಅವರ್ ಅಲ್ಲಿ ತೌಸಂಡ್ ಕಾಯಿ ಒಂದು ಸಾವಿರ ಈಸಿಯಾಗಿ ಮಾಡ್ಕೋಬಹುದು.
ತೌಸಂಡ್, ಒಂದು ಸಾವಿರ ಒಂದು ಗಂಟೆಗೆ. ಓಕೆ
ನೀವು ಈ ತರ ಕಾಯಿ ಕೊಟ್ಬಿಟ್ರೆ ನಿಮ್ಗೆ ಹಿಂಗೆ ಬರುತ್ತೆ ನೋಡಿ, ಎಷ್ಟು ನೀಟಾಗಿರುತ್ತೆ, ನೀಟಾಗಿ ಹಿಂಗೆ ಬಂದಿರುತ್ತೆ ಸರ್ ನೋಡಿ.
ಓಕೆ, ಓಹೋ, ನೀಟಾಗಿ ಬರುತ್ತೆ ಈ ತರ.
ಈಗ ಆಗ್ತದೆ ಸರ್, ನೋಡ್ತೀರಾ ಸರ್ ನೀವು?
ಓಕೆ, ತಿಳಿಸ್ಕೊಡಿ ಸರ್ ಪ್ರಾಕ್ಟಿಕಲ್ ಆಗಿ.
ಬನ್ನಿ ತೋರಿಸಿ, ಇದು ಒಂದ್ ನಿಮಿಷ ಆಪರೇಟ್ ಮಾಡೋದು ನೋಡಿ ಸರ್, ಜಸ್ಟ್ ನಿಂತಿರೋ ಜಾಗದಲ್ಲಿ ಅಷ್ಟೇ, ಸಿಂಪಲ್.
ಸರ್, ಆ ತರ ಆಪರೇಟ್ ಮಾಡೋದು. ಓಕೆ, ಹಾ, ಇಷ್ಟೇ ಸಿಂಪಲ್. ಓ, ಇಡೋದು ನೋಡಿ.
ಹಾಕಿ
ಓಕೆ, ಇಷ್ಟೇ. ಓಹೋ, ಏನ್ ಕೈ ಹಿಡಿದ್ರೆ ಏನಾಗಲ್ಲ ಅಲ್ವಾ?
ಸರ್ ನೋಡಿ, ಬಂತು ನೋಡಿ ಸರ್, ಇಲ್ಲಿ ಇಲ್ಲಿ ಬಂತು ನೋಡಿ, ಹಿಂಗೆ ಬಂದಿರುತ್ತೆ ನೀಟಾಗಿ, ಸೂಪರ್ ಹಿಂಗೆ ನೀಟಾಗಿ ಬಂತು ನೋಡಿ ಸರ್.
ಬಂತ? ಓಹೋ, ಈ ಕಡೆ ಎಲ್ಲ ಸಿಪ್ಪೆ ಬರುತ್ತೆ. ಓಕೆ ಸರ್, ಆಮೇಲೆ ಈ ತರ ಏನಂದ್ರೆ ಹಿಂದ್ಗಡೆ ಬರುತ್ತಾ?
ಹಿಂದೆ ಬಂದಿದ್ದು ತೋರಿಸ್ತೀನಿ ಬನ್ನಿ ಸರ್.
ಓಕೆ ಓಕೆ ಓಕೆ, ಓ ಇಲ್ಲಿ ಬಂದಿದೆ.
ಹಾಕಿರೋ ಕಾಯಲ್ಲಿ ಬಿತ್ತಿದೆ ನೋಡಿ ಸರ್, ಇಲ್ಲಿ ಬಂದವು ನೋಡಿ ಸರ್, ಇಲ್ಲಿ ಇದೆ, ಅಲ್ಲಿ ಇದೆ ನೋಡಿ ಸರ್, ಇಷ್ಟು ನೀಟ್ ಬಂದಿದೆ.
ಓಕೆ ಓಕೆ, ನೀಟಾಗಿ ಬಂದಿದೆ ಎಲ್ಲ. ಓಕೆ, ಹಿಂದ್ಗಡೆಯಿಂದ ಔಟ್ಪುಟ್ ಬರುತ್ತೆ ಇಲ್ಲಿ.
ಓಕೆ ಓಕೆ, ಇನ್ನೊಂದು ಕಾಯಿ ಹಾಕ್ತಾ ನೋಡಿ ಸರ್, ಅಲ್ಲಿಂದ ಹಾಕಿ ಒಂದು ಕಾಯಿ ಹಾಕಿ ಬರ್ತಾ ಇದೆ ನೋಡಿ, ಕಾಯಿ ಬೀಳುತ್ತೆ ನೋಡಿ,
ಹಾಕಿ ಕಾಯಿ ಹಾಕಿ ಸರ್ ಅಲ್ಲಿ. ಓಕೆ, ಓಹೋ ಹೋ ಹೋ, ಓಕೆ ಓಕೆ, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಬರುತ್ತೆ.
ಬಂದು ನೋಡಿ ಸರ್, ಎಷ್ಟು ನೀಟಾಗಿದೆ ನೋಡಿ ಸರ್. ಎಷ್ಟು ಒಂದ್ ಸೆಕೆಂಡ್ ಅಲ್ಲಿ ಒಂದು ಕಾಯಿ ಸುಲಿಯುತ್ತೆ, ನೀಟಾಗಿ ಬರುತ್ತೆ ನೋಡಿ ಸರ್.
ಓಕೆ
ಬಂತು ಸರ್. ಈ ಮಿಷನ್ ನೋಡಿ ಆನ್ ಮಾಡಿ ತೋರಿಸ್ತಾ ಇದ್ದೇನೆ, ರನ್ನಿಂಗ್ ಅಲ್ಲಿ ಕಂಡೀಷನ್ ನೋಡಿ.
ಓಕೆ
ಇದರಲ್ಲಿ ಕೈ ನೀವು ಆಗ್ಬೋದು, ನಾನು ಆಗ್ಬೋದು, ರನ್ ಆಗ್ತದೆ ನೋಡಿ, ಭಯ ಏನಿಲ್ಲ ಅಷ್ಟೇ.
ಓಕೆ ಅಲ್ವಾ? ತೋರಿಸಿ.
ನೀವ್ ಹಾಕಿ ಕೈ, ಏನು ಆಗೋದಿಲ್ಲ, ಎಲ್ರು ಆಗ್ಬೋದು.
ಓಹೋ ಓಹೋ ಅಲ್ವಾ?
ನಮ್ದು ಹೆಸರು ಮಾತ್ರ ಪರ್ಫೆಕ್ಟ್ ಇಲ್ಲ ಸರ್, ಕೆಲ್ಸನು ಪರ್ಫೆಕ್ಟ್, ಮೆಷಿನ್ ಪರ್ಫೆಕ್ಟ್ ಇರುತ್ತೆ.
ಕೆಲ್ಸನು ಪರ್ಫೆಕ್ಟ್, ಮಷೀನು ಪರ್ಫೆಕ್ಟ್.
ಇವಾಗ ಸರ್ ಹಾಕಿ ನೋಡಿ ತೋರಿಸ್ಲಾ ಸರ್, ಒಂದು ಹಾಕಿ ಹಾಕಿ ನೋಡಿ, ಬಂದ ಸಿಪ್ಪೆ ನೋಡಿ ಸರ್,
ಓಕೆ ಸೂಪರ್. ತೋರಿಸಿ ಸರ್, ತೋರಿಸಿ ಫಟಾಫಟ್ ಸರ್. ಈಗ ಸಿಪ್ಪೆ ಇಲ್ಲ ಇಲ್ಲಿ ಬರುತ್ತೆ. ಓಕೆ, ಸಿಪ್ಪೆ ಇಲ್ಲಿ ಬಂತಲ್ವಾ? ನೋಡಿ ಸ್ನೇಹಿತರೆ, ಸಿಪ್ಪೆ ಎಲ್ಲ ಈ ಕಡೆ ಬಂತು.
ಬಂತು ಸರ್,
ಓಕೆ, ಈ ಕಡೆ ಎಲ್ಲ ಬೀಳ್ತಾ ಇದೆ ಅಲ್ವಾ?
ಬಂದು ಬೀಳುತ್ತೆ ನೋಡಿ ಸರ್.
ಓಕೆ ಓಕೆ, ಕಾಯಿ ಎಲ್ಲ ಬೀಳ್ತಾ ಇದೆ ನೋಡಿ.
ಅಷ್ಟೇ ಸರ್.
ಓಕೆ ಓಕೆ ಸ್ನೇಹಿತರು ನೋಡ್ಕೊಳ್ಳಿ, ಕಾಣ್ತಾ ಇದೆ.
ಲೈವ್ ಆಗಿ ಇಷ್ಟು ಕಾಯಿ ಹಿಂಗೆ ಬರುತ್ತೆ ನೋಡಿ ಸರ್. ಸಿಪ್ಪೆ ಎಷ್ಟು ಚೆನ್ನಾಗಿದೆ ಬರುತ್ತೆ ನೋಡಿ ಸರ್, ನೀಟಾಗಿ ಬಂದಿರುತ್ತೆ ನೋಡಿ.
ಸಿಪ್ಪೆ ಈ ತರ ಬಂದಿದೆ ಸ್ನೇಹಿತರು ನೋಡಿ ಇಲ್ಲಿ. ಸೊ ಯಾವ ತರ ತೆಂಗಿನಕಾಯಿ ಸುಲಿದಿದೆ ಅಂತ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ಓಕೆ ಓಕೆ
ಎಲ್ಲ ರೈತರಿಗೂ ಕೆಲವು ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಒಂದು, ಅವರು ಈಗ ಜಾಬ್ ವರ್ಕ್ ಕೆಲಸ ಕೂಡ ಎತ್ಕೊಂಡು ಹೋಗ್ಬೋದು.
ಓಕೆ ಹೌದು
ಒನ್ ಅವರ್ಗೆ ಒಂದು ಸಾವಿರ ಕಾಯಿ ಈಸಿಯಾಗಿ ಸಿಲಬಹುದು. ಈಗ ನಿಮ್ಗೆ ನಮ್ ಎಲ್ಲ ಕಡೆ ಕಡೆ ರೈತರು ಮ್ಯಾನ್ ಪವರ್ ಸಿಕ್ಕೋ ತುಂಬಾ ಕಷ್ಟ ಇರುತ್ತೆ.
ಹೌದು, ಟೈಮ್ ಸೇವ್, ಎಲ್ಲಾನು save.
ಆ ಮ್ಯಾನ್ ಪವರ್ ಸೇವ್ ಮಾಡ್ಕೊಳ್ಳೋಕೆ time save, job save, man power save ಈಸಿಯಾಗಿ ಮಾಡ್ಕೋಬಹುದು ನಿಂತಿರೋ ಜಾಗದಲ್ಲಿ.
Okay okay
Just single operation sir. Off ಆಯ್ತು, ಆನ್ ಆಯ್ತು, ಸಿಂಗಲ್ ಫೇಸ್ ಕನೆಕ್ಷನ್ ನಡೆಯುತ್ತೆ ಈಸಿಯಾಗಿ.
ಓಕೆ ಇಷ್ಟೇ.
ಸರ್ ಇದು ಪ್ರೈಸಿಂಗ್ ಅಂದ್ರೆ ಹೈ ಅಂತ ಏನಿಲ್ಲ ಸರ್, ಒಂದು ಲಕ್ಷ ಇಪ್ಪತ್ತೈದು ಸಾವಿರ, ಕೇವಲ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒನ್ ಅವರ್ಗೆ ಒಂದು ಸಾವಿರ ಕಾಯಿ ಸುಲಿಬಹುದು.
ಹ್ಮ್ ಓಕೆ
ಹಿಂಗೆ ಬರುತ್ತೆ ನೋಡಿ, ಒಂದು ನಿಮಿಷ ಒಂದು ಕಾಯಿ ಕಂಡೀಷನ್ ಕೊಟ್ಟಿರುತ್ತೆ.
ಅಲ್ವಾ? Okay
ಮತ್ತೆ ಈ ಮಿಷಿನ್ ಸಮಯ ನಿಮಗೆ ಸಬ್ಸಿಡಿ ಇರುತ್ತೆ, ಲೋನ್ ಇರುತ್ತೆ. ಮೂವತ್ತೈದು ಪರ್ಸೆಂಟ್ ಅಂತ ಐವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಇದೆ.
okay
ಅದು ಸಬ್ಸಿಡಿಗೆ, ಬ್ಯಾಂಕ್ ಲೋನ್ಗೆ ಯಾವ ತರ ಸಪೋರ್ಟ್ ಬೇಕೋ ಕಂಪನಿ ಕಡೆಯಿಂದ ನಾವು ಸಪೋರ್ಟ್ ಮಾಡಿ ಕೊಡ್ತೀವಿ. ಮತ್ತೆ ಯಾವುದೇ ಡಾಕ್ಯುಮೆಂಟ್ಸ್ ಬೇಕೋ, ನೀವು ಯಾರನ್ನ ಮೀಟ್ ಮಾಡಬೇಕು ಎಲ್ಲ ನಾವು ಮಾಡ್ಕೊಡ್ತೀವಿ.
ಓಕೆ
ನಮ್ ಕಡೆಯಿಂದ ಎಲ್ಲ ಸಪೋರ್ಟ್ ನಿಮ್ಗೆ ಸಿಗುತ್ತೆ ಸರ್.
sir
sir ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅಂದ್ರೆ ನಿಮ್ಗೆ ಜಸ್ಟ್ ಇದು ಅಮೌಂಟ್ ಅಲ್ಲಿ ಒಂದು ಹತ್ತು ಪರ್ಸೆಂಟ್ ಕಟ್ಟಬೇಕು.
okay
ಒಂದು ಇಪ್ಪತ್ತೈದು ಸಾವಿರ ಮಿನಿಮಮ್ ಡೌನ್ ಪೇಮೆಂಟ್ ನಂತರ ಈ ಮೆಷಿನ್ ಕೊಂಡ್ಕೋಬಹುದು ನೀವು.
ಓಕೆ
ಬಿಸ್ನೆಸ್ ಮಾಡ್ಕೊಂಡು ಉಳಿದಿರೋದನ್ನ ತಿಂಗಳ ತಿಂಗಳ ಇ ಎಂ ಐ ಕಟ್ಕೊಂಡು ನೀವು ಇದನ್ನ ಸಾಲನ್ನು ಕ್ಲಿಯರ್ ಮಾಡಬಹುದು.
okay
ಒನ್ ಟೈಮ್ ಒಂದು ವರ್ಷ ಇ ಎಂ ಐ ಕ್ಲಿಯರ್ ಆಗುತ್ತೆ, ಲೈಫ್ ಫುಲ್ ಇನ್ಕಮ್ ಇರುತ್ತೆ. ಇದು ಒಂದು ಎಲ್ಲ ಒಂದು ರೈತರಿಗೂ ಬೇಕಾಗಿರೋ ತುಂಬಾನೇ ಎಸ್ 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 ಎಲ್ಲರಿಗೂ ಬೇಕಾಗಿದೆ
ಅಲ್ವಾ? ಅತ್ಯವಶ್ಯಕ ಮಷಿನ್ ಅಲ್ವಾ ಸರ್? ಸರ್ವಿಸ್ ಅನ್ನೋ ವಿಚಾರಕ್ಕೆ ಬಂದಾಗ ಏನೋ ಪ್ರಾಬ್ಲಮ್ ಆದ್ರೆ ಹೆಂಗ್ ಸರ್?
ಸರ್.
ಈಗ ಅವ್ರು ಅಂತಾರೆ ಸರ್ ಕೊಯಂಬತ್ತೂರಲ್ಲಿ ಇರ್ತಾರೆ, ನಾವು ಕರ್ನಾಟಕದಲ್ಲಿ ಇರೋರು ಅಂತಿರ್ತಾರೆ, ಏನಂತ ಹೇಳ್ತಾರೆ?
ಸರ್ವಿಸ್ ಅನ್ನೋದಿಲ್ಲ ಸರ್. ಸರ್ ಇದು ಏನಾಗುತ್ತೆ ಅಂದ್ರೆ ನಾವು ಆಲ್ ಓವರ್ ಇಂಡಿಯಾಗೂ ಸರ್ವಿಸ್ ಮಾಡ್ಕೊಡ್ತಾ ಇದೀವಿ.
ಓಕೆ
ಹೆಸರು ಮಾತ್ರ ಪರ್ಫೆಕ್ಟ್ ಇಲ್ಲ, ಪರ್ಫೆಕ್ಟ್ ಆಗಿ ಇರ್ಬೇಕಲ್ವಾ, ಅದರಿಂದ ನಾವು ಸರ್ವಿಸ್ ಕೊಡೋ ಸರ್ವಿಸ್ ಏನ್ ತೊಂದರೆ ಇಲ್ಲ ಸರ್.
ಹೌದು.
ನಿಮ್ಗೆ ಸರ್ವಿಸ್ ಅಂತ ಕಾಲ್ ಮಾಡಿದ್ರೆ ನಮ್ಮ ಸರ್ವಿಸ್ ಟೀಮ್ ಎಲ್ಲಾ ಸ್ಟೇಟ್ ಅಲ್ಲಿ ಇದ್ದಾರೆ, ಡಿಸ್ಟಿಕ್ ವೈಸ್ ಅಲ್ಲಿ ಇದ್ದಾರೆ.
ಹ್ಮ್
ನೀವು ಕೇವಲ ಕಾಲ್ ಮಾಡಿದ್ರೆ ಸಾಕು ಸರ್, ನಿಮ್ಗೆ ಏನ್ ಪ್ರಾಬ್ಲಮ್ ಇರುತ್ತೆ ನಮ್ಮ ಮನೆಗೆ ಬಂದು ನಾವು ಸರಿ ಮಾಡಿ ಕೊಡ್ತೀವಿ.
ಓಕೆ ಇಷ್ಟೆಲ್ಲ ಇದೆ.
ಓಕೆ ಸರ್, ಅಷ್ಟೇ ಇಷ್ಟೇ ಸರ್, ಎಲ್ಲ ಏನಿಲ್ಲ ಸರ್. ಏನು ಕೊಯಂಬತ್ತೂರು ಇದೆ, ನಾವ್ ಇಲ್ಲಿ ಇದೀವಿ, ದೂರ ಇದೆ ಅಂದ್ರೆ ಏನು ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಜೊತೆನೇ ಇದೀವಿ ನಾವೆಲ್ಲ.
ಓಕೆ
ಒಮ್ಮೆ ನಮ್ ಸಪೋರ್ಟ್ ಯಾವಾಗ್ಲೂ ಇರುತ್ತೆ, ನಿಮ್ ಹಿಂದೆ ನಾವು ಇರ್ತೀವಿ ಸರ್ ಸಪೋರ್ಟ್ ಮಾಡ್ಲಿಕ್ಕೆ.
ಓಕೆ ಅಲ್ವಾ?
ಓಕೆ ಸರ್, ಇದ್ರ ಯಾವುದೇ ರೈತರು ಬಂದ್ರೆ ಒಂದು ಕಾಯಿ ಸುಲಿಯಕ್ಕೆ ಮಿನಿಮಮ್ ಒಂದು ರೂಪಾಯಿ ತಗೊಳ್ತಾರೆ, ಮಿನಿಮಮ್ ಅಥವಾ ಒಂದು ರೂಪಾಯಿ ತಗೊಳ್ತಾರೆ.
ಸೂಪರ್. ಓಕೆ ಒಂದ್ ರೂಪಾಯಿ ಅಂತ ತಗೊಂತಾರೆ. ಓಕೆ
ಇದು ಒನ್ ಅವರ್ ಅಲ್ಲಿ ಒಂದು ಸಾವಿರ ಕಾಯಿ ಸುಲಿಯುತ್ತೆ ಇದು.
ಅಲ್ವಾ?
ಮತ್ತೆ ಕೇವಲ ಟೂ ಯೂನಿಟ್ ಆಗುತ್ತೆ ಒನ್ ಅವರ್ಗೆ, ಕೇವಲ ಟೂ ಯೂನಿಟ್.
ಒನ್ ಅವರ್ಗೆ ಟೂ ಯೂನಿಟ್ ಅಂದ್ರೆ
ಟೂ ಯೂನಿಟ್ ಅಂದ್ರೆ ನಿಮ್ಗೆ ಹದಿನಾರು ರೂಪಾಯಿ ಆಗುತ್ತೆ ಅಷ್ಟೇ ಅಷ್ಟೇ. ಕರೆಂಟ್ ಬಿಲ್ ಹದಿನಾರು ರೂಪಾಯಿ, ಹದಿನಾರು ರೂಪಾಯಿಲೆ ಒಂದು ಸಾವಿರ ಕಾಯಿ ಸುಲಿಯುತ್ತೆ ಅದು.
ಅಲ್ವಾ? ಹೌದು,
ಮತ್ತೆ ಈಗ ಮ್ಯಾನ್ ಪವರ್ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಟೈಮ್ ದುಡ್ಡು ಅಂತಾರೆ ಸಂಪತ್ತು.
ಸಮಯನೇ ಸಂಪತ್ತು.
ಹಂಗೆ ನಿಮ್ಗೆ ಎಲ್ಲಾ ಕಡೆ ಇದು ಅನುಕೂಲ ಆಗಬಹುದು. ಬೆಸ್ಟ್ ಮೆಷಿನ್ ಇದು, ಎಲ್ಲ ರೈತರುಗಳು ತುಂಬಾ
ಓಕೆ ಅಲ್ವಾ? ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕು, ಬ್ಯಾಂಕ್ ಲೋನ್ ಸಪೋರ್ಟ್ ಎಲ್ಲ ನೀವೇ ಮಾಡಿ ಕೊಡ್ತೀರ, ಮಷಿನ್ ತಗೊಂಡು ಹೋಗೋದು
ನಮ್ದೇ ಮಾಡ್ಕೊಡ್ತೀವಿ ಸರ್, ಎಲ್ಲ ಸಪೋರ್ಟ್ ಮಾಡ್ತೀವಿ. ಏನ್ ಡಾಕ್ಯುಮೆಂಟ್ಸ್ ಇರುತ್ತೆ, ಮಿನಿಮಮ್ ಡಾಕ್ಯುಮೆಂಟ್ಸ್ ಸಬ್ಸಿಡಿ ಮಾಡ್ಕೊಡ್ತೀವಿ ಸರ್, ಲೋನ್ ಮಾಡ್ಕೊಡ್ತೀವಿ. ನಮ್ಗೆ ಕಾಲ್ ಮಾಡಿಬಿಡಿ ಸರ್, ನಿಮ್ಗೆ ಏನ್ ಬೇಗ ಮಾಡ್ಕೊಟ್ಬಿಡೋಣ. ಬ್ಯಾಂಕ್ ಲೋನ್ ಆಗಿರ್ಲಿ, ಮತ್ತೆ ಇದು ಬಿಸ್ನೆಸ್ ಮಾಡ್ಕೊಳ್ಳೋಕೆ ಎಫ್ ಎಸ್ ಸರ್ಟಿಫಿಕೇಟ್ ಬೇಕಾಗಿರ್ಬೇಕು, ಮತ್ತೆ ಏನೋ ಲೈಸೆನ್ಸ್ ಮಾಡಬೇಕು, ಯಾವ ತರ ನೀವು ಬಿಸ್ನೆಸ್ ತಗೊಂಡು ಹೋಗ್ಬೇಕು, ಯಾವ ತರ ಮಾರ್ಕೆಟಿಂಗ್ ಮಾಡಬೇಕು, ಇದು ಹೆಂಗ ಜಾಬ್ ವರ್ಕ್ ಎತ್ಕೊಂಡು ಹೋಗ್ಬೋದು ಅಂತ ಕೂಡ ನಾವು ಐಡಿಯಾ ಗೈಡ್ ಮಾಡ್ತೀವಿ ಸರ್. ಇದೇ ಮೆಷಿನ್ ಜಾಬ್ ವರ್ಕ್ ಎತ್ಕೊಂಡು ಹೋಗ್ಬೇಕಾದ್ರೆ ನಾವು ವೀಲ್ ಫಿಟ್ ಮಾಡಿ ಕೊಟ್ಬಿಡ್ತೀವಿ.
ಅಲ್ವಾ? ಓಕೆ ವೀಲ್ ಬೇಕಾದ್ರೆ ಫಿಟ್ ಮಾಡಿ ಕೊಡ್ತಾರೆ.
ನೀವು ರೈತರು ಹೋಗಿ ಫಿಟ್ ಮಾಡ್ಕೊಡ್ತೀವಿ ಸರ್. ವೀಲ್ ಫಿಟ್ ಮಾಡೋ ಮಿಷಿನ್ ಒಂದು ಇದೆ, ಅದನ್ನು ತೋರಿಸ್ತೀನಿ ನಾನು.
ಓಕೆ, ಬನ್ನಿ ಸರ್, ತೋರಿಸಿ ಆ ಮಷಿನ್ ಬಗ್ಗೆ.
ವೀಲು ಫಿಕ್ಸ್ ಮಾಡಿರ್ತೀವಿ. ಬನ್ನಿ ಸರ್, ಇದೆ ಇಲ್ಲಿ
ಸರ್, ಇದು ಯಾವ ಮಾಡಲು, ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಸರ್?
ಸರ್. ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ತುಂಬಾನೇ ಇದೆ ಸರ್.
ಎಲ್ಲ ಟೈರ್ ಗೀರ್ ಎಲ್ಲಾನು ಇದೆ. ಓಕೆ,
ಇದರಲ್ಲಿ ಮೇನ್ ಏನಂದ್ರೆ ವೀಲ್ ಫಿಕ್ಸ್ ಮಾಡಿದೆ, ಟೈರ್ ಇದೆ, ಟ್ರ್ಯಾಕ್ಟರ್ ಇಟ್ಕೊಂಡು ಹೋದು ನಿಮ್ಮ ಜಮೀನ್ಗೆ ಎತ್ಕೊಂಡು ಹೋಗ್ಬೋದು, ರೈತರು ಅವರು ಜಮೀನ್ಗೆ ಎತ್ಕೊಂಡು ಹೋಗ್ಬೋದು, ಎಲ್ಲಿ ಬೇಕು ಎತ್ಕೊಂಡು ಹೋಗ್ಬೋದು.
ಟೈರ್ ಇದೆ ಎಲ್ಲ, ಮುಂದ್ಗಡೆ ಟ್ರ್ಯಾಕ್ಟರ್ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೆ ತಗೊಂಡ್ ಹೋಗ್ಬೋದು.
ಜಾಬ್ ವರ್ಕ್ ಏನೋ ಬರ್ತಾರೆ, ಇಷ್ಟು ಕಾಯಿ ಸುಲಿಬೇಕು, ಇಷ್ಟು ಕೊಡಿ ಮಾತಾಡ್ಕೊಂಡು ವ್ಯಾಪಾರ ಮಾಡ್ಕೋಬಹುದು.
ಹ್ಮ್ ಓಕೆ,
ಡೈಲಿ ಏನ್ ಬೇಕಷ್ಟು ಮಾಡ್ಕೋಬಹುದು. ಡಿಫ್ರೆನ್ಸ್ ಏನಂದ್ರೆ ಸರ್, ಮುಂಚೆ ನೋಡಿದ್ರಲ್ಲ ಆಯ್ ಕಾಯಿ ಹಿಂಗೆ ಕ್ಲೀನ್ ಮಾಡಿ ಕೊಡುತ್ತೆ.
ಆ ಮಷೀನ್ ಅಲ್ಲಿ ಹೌದು, ಈ ತರ ಈ ತರ ಅಲ್ವಾ?
ಇದು ದೇವಸ್ಥಾನ ಎತ್ಕೊಂಡು ಹೋಗ್ತೀರಾ, ಪೂಜೆಗೆ ಎತ್ಕೊಂಡು ಹೋಗ್ತೀರಾ, ಇದು ಇರುತ್ತೆ.
ಓಕೆ, ಹೌದು.
ಇದು ಪೂಜೆಗೆ ಎತ್ಕೊಂಡು ಹೋಗ್ತೀರಾ. ಈ ಮಿಷಿನ್ ಏನಾಗುತ್ತೆ ನೋಡಿ ಸರ್, ಇದೆಲ್ಲ ಹಿಂಗೆ ಬರುತ್ತೆ, ಕೊಬ್ಬರಿ ಉಂಡೆ ಕೊಟ್ಬಿಡುತ್ತೆ, ಹಂಗೆ ಉಂಡೆ ಬಂದ್ಬಿಡುತ್ತೆ ಅಷ್ಟೇ ಸರ್.
ಓಹೋ, ಅಂದ್ರೆ ಈ ತರ ಬರಲ್ವಾ? ಆ ತರ ಬಂದ್ಬಿಡುತ್ತೆ, ಅಷ್ಟೇ ಡಿಫ್ರೆನ್ಸ್
ಇದು ಇದು ಕೂಡ three H P motor single phase ಅಲ್ಲಿ ನಡೀತೆ. ಇದು ಮಿಷಿನ್ ಸಮಯ ಒಂದು ಸಾವಿರ ಕಾಯಿ ಒನ್ ಅವರ್ಗೆ ಸುಲಿಯಬಹುದು ಸರ್, ಸಿಂಪಲ್ ಆಗಿ ಅಷ್ಟೇ ಸರ್.
ಅಲ್ವಾ? ಓಕೆ ಸರ್, ಅವ್ರ ಮನೆಯದನ್ನ ಮಾಡ್ಕೋಬಹುದು, ಬೇರೆಯವ್ರದ್ ಮಾಡ್ಕೊಂಡು ಜಾಬ್ ತರನು ಕಮರ್ಷಿಯಲ್ ಆಗಿ ಮಾಡ್ಕೋಬಹುದಲ್ವಾ?
ಕಮರ್ಷಿಯಲ್ ಆಗಿ ಮಾಡ್ಕೊಂಡು ಹೋಗ್ಬೋದು ಸರ್. ವೀಲ್ ಫಿಕ್ಸ್ ಮಾಡಿ ಟೈರ್ ಮಾಡಿ ಕೊಟ್ಟಿರ್ತೀವಿ, ಟ್ರಾಕ್ಟರ್ ಇಂದ ಹಾಕೊಂಡು ಹೋಗ್ಬಹುದು.
ಓಕೆ, ಅವ್ರ ಜಮೀನ್ ತಗೊಂಡು
ರೈತರ ಜಮೀನ್ಗೆ ಎತ್ಕೊಂಡು ಹೋಗಿ ಅವ್ರು ಮಾಡ್ಕೋಬಹುದು.
ಅಲ್ವಾ?
ಯಾರ್ಯಾರು ತೋಟಕ್ಕೆ ಬೇಗ ಕರೀತಾರೆ ಎತ್ಕೊಂಡು ಹೋಗಿ ಮಾಡ್ಕೋಬಹುದು ಸರ್. ಡೈಲಿ ಏನಿದೆ minimum income per day minimum ಐದು ಸಾವಿರ ಇನ್ಕಮ್ ಮಾಡ್ಬೋದು ಈ ಮಿಷಿನ್ ಕಡೆಯಿಂದ.
ಅಲ್ವಾ?
ಈಸಿಯಾಗಿ ಐದು ಸಾವಿರ ಮಿನಿಮಮ್ ಮಾಡ್ಕೋಬಹುದು ಸರ್.
ಸರ್, ಈಗ ಏನಿದೆ ಅಪ್ರಾಕ್ಸಿಮೇಟ್ಲಿ ಪ್ರೈಸ್ ಏನಿದೆ, ಅವ್ರಿಗೆ ಯಾವ ತರ ಇದೆ ಮತ್ತೆ ಫೆಸಿಲಿಟಿ?
ಸರ್ ಪ್ರೈಸ್ ಹಂಗೆ ಸರ್, ಕೆಪಾಸಿಟಿ ಇದಂಗೆ ಸರ್. ಮಿನಿಮಮ್ ಸ್ಟಾರ್ಟಿಂಗ್ ಇಂದ ಈ ಮಿಷಿನ್ ಬಂದು ಒಂದು ಲಕ್ಷ ಮೂವತ್ತು ಸಾವಿರ ಅಂತ ಸ್ಟಾರ್ಟ್ ಆಗುತ್ತೆ.
ಹಾ,
ಈ ಕೆಪಾಸಿಟಿ ಆಡ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಎರಡು ಲಕ್ಷ ಅಷ್ಟು ಬರುತ್ತೆ, ಒಂದೂವರೆ ಲಕ್ಷ ಇದೆ.
ಓಕೆ,
ಮಿನಿಮಮ್ ರೇಟ್ ಒಂದು ಲಕ್ಷ ಮೂವತ್ತು ಸಾವಿರ ಇರುತ್ತೆ. ಅದ್ರಲ್ಲಿ ನೀವು ಕೇವಲ ಹತ್ತು ಪರ್ಸೆಂಟ್ ಕಟ್ಬಿಟ್ಟು ಉಳಿದಿರೋ ಬ್ಯಾಂಕ್ ಲೋನ್ ಕೊಡ್ತಾರೆ ಇವಾಗ ಗೌರ್ಮೆಂಟ್ ಕಡೆಯಿಂದ. ಅದು ಯಾವ ತರ ನೀವು ಕೊಂಡ್ಕೋಬೇಕು, ಹೆಂಗೆ ಅದಪ್ಪ ಅನುಭವಿಸ್ಬೇಕು ಅಂತ ಸಪೋರ್ಟ್ ನಾವು ಮಾಡ್ಕೊಡ್ತೀವಿ ಮಿನಿಮಮ್ ಡಾಕ್ಯುಮೆಂಟ್ಸ್ ಇಂದ.
ಸಪೋರ್ಟ್ ಎಲ್ಲ ನಿಮ್ದೆ.
ಅದು ಏನು ಟೆನ್ಷನ್ ಇಲ್ಲ, ಆರಾಮ್ ನಾವು ಮಾಡ್ಕೊಡ್ತೀವಿ.
Okay,
Perfect company, just call ಮಾಡಿ ಸರ್. ನಿಮ್ಮ ಪ್ರಾಬ್ಲಮ್ ನಿಮ್ಗೆ ಯಾವ ತರ ಏನ್ ಬೇಕು ಎಲ್ಲ ನಾವು ಸಪೋರ್ಟ್ ಮಾಡ್ತೀವಿ, ಎಲ್ಲ ಸಪೋರ್ಟ್ ಮಾಡ್ತೀವಿ ಸರ್.
ರೈತರಿಗೆಲ್ಲಾನು ಸಪೋರ್ಟ್ ಮಾಡಿ ಸರ್ ಅಲ್ವಾ? ರೈತನೇ ಬೆನ್ನೆಲುಬು.
ರೈತರೇ ಬೇಕಲ್ವಾ ಸರ್, ರೈತರೇ ಬೇಕು, ರೈತರಿಂದ ನಾವು ಇರ್ತೀವಿ.
ಹೌದು.
ಅವ್ರಿಗಂತ ಜಸ್ಟ್ ಏನ್ ಬೇಕಾದ್ರೆ ಮಾಡ್ಕೊಡೋಣ ಸರ್, ನಮ್ ಕಂಪನಿ ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ, ಆಮೇಲೆ ಸರ್ವಿಸ್ ಚೆನ್ನಾಗಿ ಕೊಡಿ ಸರ್ ಅವ್ರಿಗೆ.
ಸರ್ ಸರ್ವಿಸ್ ಏನ್ ತೊಂದರೆ ಇಲ್ಲ ಸರ್.
ಹೌದು
ಮಿನಿಮಮ್ ನಿಮ್ ಕರ್ನಾಟಕ ಅಂತ ಮಹಿಳೆಯರಿಗೆಲ್ಲ ಒಂದು ಸಾವಿರ ಹ್ಯಾಪಿ ಕಸ್ಟಮರ್ ಇದ್ದಾರೆ.
ಹೌದು,
ಓಕೆ, ನಿಮಗೆ ಗೊತ್ತಿರಿ, ಒಂದು ವರ್ಷ ಹಿಂದೆ ಬಂದಿದ್ರಿ ನೀವು, ನೀವು ಸೆಕೆಂಡ್ ಟೈಮ್ ಬಂದಿದ್ದೀರಾ ನೀವು.
ಖಂಡಿತ.
ಅಷ್ಟೊಂದು happy customer full Karnataka state ಅಲ್ಲಿ ಇದ್ದಾರೆ.
ಸೂಪರ್ sir ಅಲ್ವಾ?
ಬರೀ ಕರ್ನಾಟಕ ಅಲ್ಲ ಸರ್, ಆಲ್ ಓವರ್ ಇಂಡಿಯಾ ನಾವು ಮಾಡ್ತಾ ಇದೀವಿ. ನಾವು ಸರ್ವಿಸ್ ಎಲ್ಲ ಮಾಡ್ಕೊಡ್ತೀವಿ, ಏನ್ ತೊಂದರೆ ಇಲ್ಲ ಸರ್.
ಓಕೆ,
ಈಗ ಹಿಂಗ ಬರುತ್ತೆ ಸರ್ ನೋಡಿ, ಉಂಡೆ ತರ ಬಂದ್ಬಿಡುತ್ತೆ, ಹಂಗೆ ಬರುತ್ತೆ ನೋಡಿ ಸರ್.
ಈ ಕಡೆ ಇದ್ರಲ್ಲಿ ಈ ತರ ಬರುತ್ತೆ. ಓಕೆ, ಎಲ್ಲಾನು ಸುಲ್ದಿಗೇಶ್ ಬಂದ್ಬಿಡುತ್ತೆ ಅಲ್ವಾ?
ಸೋಳಿದ ನೀಟಾಗಿ ಬಂದ್ಬಿಡುತ್ತೆ ಉಂಡೆ ಅಷ್ಟೇ ಸರ್. ಹೌದು sir.
Okay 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 sir, thank you, ನಮಸ್ತೆ.
<laughs>